ಬಂಟ್ವಾಳ ತಾಲೂಕಿನ ಸಾಲೆತ್ತೂರಿನ ಪಾಲ್ತಾಜೆಯಲ್ಲಿರುವ ಖಾಸಗಿ ಶಾಲೆಗೆ ಹೋಗುವ ರಸ್ತೆಯ ಬದಿಯಲ್ಲಿ ನೀರು ಹೋಗುವ ಚರಂಡಿಯನ್ನ ಮುಚ್ಚಿ ಕಾಂಪೌಂಡ್ ಕಟ್ಟಿ ಮಳೆ ನೀರು ಹೋಗಲಾರದೆ ರಸ್ತೆಯಲ್ಲಿ ನೀರು ಹೋಗುವ ಕಾರಣ ಮಕ್ಕಳಿಗೆ ಹಾಗೂ ಪಾದಚಾರಿಗಳಿಗೆ ತೊಂದರೆಯಾಗ್ತಾ ಇದೆ. ಕಿರಿದಾದ ರಸ್ತೆಯಾದ್ದರಿಂದ ವಾಹನ ಬರುವಾಗ ಮಕ್ಕಳಿಗೆ ನಡೆಯಲು ದಾರಿ ಇಲ್ಲದಂತಾಗಿದೆ. ಮಳೆ ನೀರು ರಸ್ತೆಯಲ್ಲಿ ಹೋಗಿ ರಸ್ತೆಗೆ ಪಾಚಿ ಹಿಡಿದು ಮಕ್ಕಳು ಜಾರಿ ಬೀಳ್ತಾ ಇದ್ದಾರೆ. ಅತಿಕ್ರಮವಾಗಿ ಕಟ್ಟಿದ ಕಾಂಪೌಂಡ್ ಬೀಳುವ ಪರಿಸ್ಥಿತಿಯಲ್ಲಿದೆ. ಈ ಅವ್ಯವಸ್ಥೆಯ ಬಗ್ಗೆ ಎರಡೆರಡು ಬಾರಿ ಶಾಲಾ ಆಡಳಿತ ಮಂಡಳಿ ದೂರು ನೀಡಿದ್ರೂ ಸಾಲೆತ್ತೂರು ಗ್ರಾಮ ಪಂಚಾಯತ್ ಕ್ಯಾರೆ ಅನ್ನುತ್ತಿಲ್ಲ ಎಂದು ನಾಗರಿಕರು ದೂರಿದ್ದಾರೆ. ಸದ್ಯ ಅಲ್ಲಿ ರಸ್ತೆಯನ್ನೇ ಅತಿಕ್ರಮಣ ಮಾಡಿ ಕಾಂಪೌಂಡ್ ನಿರ್ಮಿಸಿದರ ಪರಿಣಾಮ ಶಾಲಾ ಮಕ್ಕಳಿಗೂ ಆ ಭಾಗದ ಜನತೆಗೂ ಭಾರೀ ತೊಂದರೆ ಉಂಟಾಗುತ್ತಿದೆ. ಅಲ್ಲಿನ ಜನತಾ ಕಾಲೋನಿಯಲ್ಲಿ ವಾಸಿಸ್ತಾ ಇರುವವರನ್ನ ಸಾಲೆತ್ತೂರು ಗ್ರಾಮ ಪಂಚಾಯತ್ ಅಧಿಕಾರಿಗಳು ಭೇಟಿಯಾಗಿ ಅವರಿಗೆ ಇರುವ ಜಾಗದ ಬಗ್ಗೆ ಸರಿಯಾಗಿ ಅಳತೆ ಮಾಡಿ ಈ ರಸ್ತೆಯನ್ನ ಸುವ್ಯವಸ್ಥಿತವಾಗಿಸಿ ಪಾದಚಾರಿಗಳಿಗೆ ಹಾಗೂ ಮಕ್ಕಳಿಗೆ ಅನುವು ಮಾಡಿಕೊಡಬೇಕೆಂದು ನಾಗರಿಕರು ಕೇಳಿಕೊಂಡಿದ್ದಾರೆ. ಇದಲ್ಲದೆ ಅಲ್ಲೇ ಪಕ್ಕದಲ್ಲಿ ಒಂದು ಸಾರ್ವಜನಿಕ ಬಾವಿ ಇದ್ದು ಕೊಳಚೆ ನೀರೆಲ್ಲ ಆ ಬಾವಿಗೆ ಬಿದ್ದ ಪರಿಣಾಮ ನೀರು ಕುಡಿಯಲು ಯೋಗ್ಯವಾಗಿಲ್ಲ. ಆ ಬಾವಿಯಿಂದಾಗಿ ಆ ಭಾಗದ ಎಷ್ಟೋ ಕುಟುಂಬಕ್ಕೆ ಬಾವಿ ನೀರು ಉಪಯೋಗಕ್ಕೆ ಬರ್ತಾ ಇತ್ತು. ಇದೀಗ ಆ ಜನತಾ ಕಾಲೋನಿಯಲ್ಲಿ ಸಮರ್ಪಕವಾದ ಚರಂಡಿ ವ್ಯವಸ್ಥೆ ಇಲ್ಲದೆ ಬಾವಿ ನೀರಿಗೆ ಕೊಳಚೆ ನೀರು ಹೋಗುತ್ತಿದೆ. ಪರಿಣಾಮ ಡೆಂಗ್ಯೂ, ಮಲೇರಿಯಾದಂತಹ ರೋಗಗಳು ಬರುವ ಭೀತಿಯಲ್ಲಿ ಆ ಗ್ರಾಮದ ಜನತೆ ಭಯದಿಂದ ವಾಸಿಸುವಂತಾಗಿದೆ. ಇನ್ನು ಸಾರ್ವಜನಿಕ ಬಾವಿ ನೀರಿಗೆ ಕೊಳಚೆ ನೀರು ಹೋಗ್ತಾ ಇರುವ ಬಗ್ಗೆ ಡಿಎಚ್ಒ ಅವರಿಗೂ ದೂರು ನೀಡಲಾಗಿದೆ. ಅಲ್ಲದೆ ಅಪಾಯಕಾರಿ ಕಾಯಿಲೆ ಹರಡುವ ಮುನ್ನ ಎಚ್ಚೆತ್ತುಕೊಳ್ಳಬೇಕಿದೆ. ಆದರೆ ಇನ್ನೂ ಕ್ರಮ ಕೈಗೊಂಡಿಲ್ಲ ಎಂದು ನಾಗರಿಕರು ದೂರಿದ್ದಾರೆ. ಹಾಗಾಗಿ ಕೂಡಲೇ ಸಾಲೆತ್ತೂರು ಗ್ರಾಮ ಪಂಚಾಯತ್ನವರು ಈ ಬಗ್ಗೆ ಎಚ್ಚೆತ್ತುಕೊಳ್ಳದಿದ್ದರೆ ಪಾಲ್ತಾಜೆ ಗ್ರಾಮದ ಜನತೆ ಪ್ರತಿಭಟನೆಯ ಎಚ್ಚರಿಕೆ ನೀಡಿದ್ದಾರೆ.
ಸಾಲೆತ್ತೂರು ಗ್ರಾಮದ ಪಾಲ್ತಾಜೆ ಎಂಬಲ್ಲಿರುವಂಥ ಜನತಾ ಕಾಲೋನಿಗೆ ಹೋಗುವಂಥ ಮಾರ್ಗದ ದುರವಸ್ಥೆಯ ಬಗ್ಗೆ ನಾನು ಇವತ್ತು ಬಹಳ ನೋವಿನಿಂದ ಈ ವಿಷಯವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಸಾಲೆತ್ತೂರು ಮೇನ್ ರೋಡಿನಿಂದ ಒಂದು ಕಾಂಕ್ರೀಟ್ ರೋಡನ್ನು ಸುಮಾರು 10 ವರ್ಷದ ಹಿಂದೆ ರಚಿಸಲಾಯಿತು. ಅದರಲ್ಲಿ ಸಾಲೆತ್ತೂರು ಸರಕಾರಿ ಪ್ರಾಥಮಿಕ ಶಾಲೆಗೆ ಹೋಗುವ ಎಷ್ಟೋ ಮಕ್ಕಳು ಕಟ್ಟತ್ತಿಲ, ಪುದ್ದೂಟು, ತಿರುವಾಜ ಕಡೆಯಿಂದ ಆ ಮೂಲಕ ಬರ್ತಾರೆ. ಅದೇ ರೀತಿ ಅದೇ ಕಾಂಕ್ರೀಟ್ ರೋಡ್ನ ಕೊನೆಯ ಸ್ಥಳದಲ್ಲಿ ಸಿರಿ ವಿದ್ಯಾಲಯ ಎಂಬಂಥ ಆಂಗ್ಲ ಮಾಧ್ಯಮ ಶಾಲೆ ಕೂಡ ಇದೆ. ಎಷ್ಟೋ ಜನ ಜನತಾ ಕಾಲೋನಿಯಲ್ಲಿ ಎಷ್ಟೋ ನಾಗರಿಕರಿದ್ದಾರೆ. ಇವರು ಸದಾ ಉಪಯೋಗಿಸ್ತಿರುವಂಥ ಈ ರಸ್ತೆ, ಆ ರಸ್ತೆಯನ್ನು ಬಹಳ ನಾವು ಮಾಡಿ ನಮ್ಮ ಪಂಚಾಯತು ನಮಗೆ ಬಹಳ ಒಂದು ಮುತುವರ್ಜಿ ವಹಿಸಿ ಆಗಿನ ಪಂಚಾಯತ್ ಅಧ್ಯಕ್ಷರಾದ ಸುಭಾಷ್ ಚಂದ್ರ ಶೆಟ್ಟಿ ಕುಲಾಲ್ ಅವರು ಬಹಳ ಮುತುವರ್ಜಿಯಿಂದ ನಮಗೆ ಅದನ್ನು ಮಾಡಿಕೊಟ್ಟಿದ್ದಾರೆ. ಆದರೆ ತದನಂತರ ಮಾರ್ಗದ ಆ ಎರಡು ಬದಿಗಳಲ್ಲಿ ಸರಿಯಾದಂಥ ಚರಂಡಿಗಳ ವ್ಯವಸ್ಥೆಯನ್ನು ಮಾಡಿಯೇ ರಸ್ತೆಯನ್ನು ನಿರ್ಮಾಣ ಮಾಡಿದರು. ಆದರೆ ಅದರ ನಂತರ ಕೆಲವು ಅಲ್ಲಿಯ ಜನತಾ ಕಾಲೋನಿಯ ನಿವಾಸಿಗಳು ಅದರ ಹತ್ತಿರವೇ ಕಂಪೌಂಡನ್ನು ಕಟ್ಟಿ ಮನೆಗಳನ್ನು ನಿರ್ಮಾಣ ಮಾಡಿ ಆ ಚರಂಡಿಯನ್ನು ಮುಚ್ಚಿ ಹಾಕಿದ್ದಾರೆ. ಇದರ ಪರಿಣಾಮವಾಗಿ ಮಳೆ ನೀರು ಚರಂಡಿಯಲ್ಲಿ ಹೋಗದೆ ಮಾರ್ಗದಲ್ಲಿಯೇ ಹೋಗುತ್ತಾ ಇದೆ. ಇದರಿಂದಾಗಿ ಅಲ್ಲಿಗೆ ಪಾಚಿ ಹಿಡಿದು ಜನಗಳು ನಡೆತಿರುವಾಗ ದಾರಿಯಲ್ಲಿ ಎಷ್ಟೋ ಜನ ಬಿದ್ದು ಪೆಟ್ಟು ಮಾಡಿಕೊಂಡಿದ್ದಾರೆ. ಅಷ್ಟು ಮಾತ್ರವಲ್ಲ, ಅದು ಬಹಳ ಅಗಲ ಕಿರಿದಾದಂಥ ರಸ್ತೆ ಆಗಿದ್ದು ಶಾಲೆಗೆ ಹೋಗುವ ಮಕ್ಕಳಿಗೆ ಯಾವುದೇ ರೀತಿಯ ಎಷ್ಟು ವಾಹನಗಳು ಬರ್ತದೆ ಮಕ್ಕಳನ್ನು ಬಿಡಲಿಕ್ಕೆ ಹೋಗಲಿಕ್ಕೆ, ಆ ಹೊತ್ತಿನಲ್ಲಿ ಯಾವುದೇ ಮಗುವಿಗೆ ಕೂಡ ದಾರಿಯಲ್ಲಿ ನಡ್ಕೊಂಡು ಹೋಗುವಂಥ ಪರಿಸ್ಥಿತಿಯೇ ಇಲ್ಲ. ಅಲ್ಲಿ ಸೈಡ್ ಕೊಡಲಿಕ್ಕೆ ಆಗುವುದಿಲ್ಲ. ಆಗ ಈ ಮಕ್ಕಳು ಆ ಚರಂಡಿಗೆ ಬೀಳ್ತಾರೆ. ಅದು ಮಾತ್ರವಲ್ಲದೆ ಮನೆಯ ಕೊಳಚೆ ನೀರು ಕೂಡ ಈ ಮಾರ್ಗದಲ್ಲಿ ಹೋಗ್ತಾ ಇದೆ ಚರಂಡಿ ಇಲ್ಲದೆ. ಅದು ಇನ್ನೊಂದು ವೈಪರೀತ್ಯ. ಅದು ಮಳೆಗಾಲದಲ್ಲಿ ಆ ಪರಿಸ್ಥಿತಿ, ಬಾಕಿಯ ಬೇಸಿಗೆ ಕಾಲದಲ್ಲಿ ಈ ಪರಿಸ್ಥಿತಿ. ಈ ಎರಡೂ ಪರಿಸ್ಥಿತಿಯಿಂದಾಗಿ ಆ ಮಾರ್ಗವನ್ನು ನಾವು ಸರಿಯಾಗಿ ಉಪಯೋಗಿಸುವ ಪರಿಸ್ಥಿತಿಯಲ್ಲಿ ಇಲ್ಲ. ಅದೇ ಪ್ರಕಾರ ಈ ನಮ್ಮ ದೂರನ್ನು 2021ನೇ ಇಸವಿಯಲ್ಲಿ ಮಾನ್ಯ PDO ಹಾಗೂ ಆಗಿನ ಅಧ್ಯಕ್ಷರಿಗೆ ನಾವು ಸಾಲೆತ್ತೂರು ಗ್ರಾಮ ಪಂಚಾಯತಿಯಲ್ಲಿ ಕೊಟ್ಟಿರುತ್ತೇವೆ. ಆದರೆ ಯಾವುದೇ ರೀತಿಯ ಇಲ್ಲಿಯ ಪಂಚಾಯತ್ ಮೆಂಬರ್ಸ್ ಆಗಲಿ ಯಾರಾಗಲಿ ಯಾವುದೇ ರೀತಿಯ ಅದಕ್ಕೆ ಒಂದು ಪ್ರತಿಯಾದ ಪ್ರತಿಕ್ರಿಯೆಯನ್ನು ಕೊಟ್ಟಿರಲಿಲ್ಲ.